ಸೈಕಲ್ಗೆ ಬಸ್ ಡಿಕ್ಕಿಯಾಗಿ ವಿದ್ಯಾರ್ಥಿಗೆ ಗಂಭೀರವಾಗಿ ಗಾಯವಾಗಿರುವಂತಹ ಘಟನೆ ಜರುಗಿದೆ. ಸೈಕಲ್ನಲ್ಲಿ ಶಾಲೆಗೆ ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ ಬಸ್ ಡಿಕ್ಕಿಯನ್ನ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ಬಾಲಕನ ಬಲಗೈ ನಜ್ಜುಗುಜ್ಜಾಗಿದೆ. ಕಲಬುರಗಿ ಜಿಲ್ಲೆ jevargi ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಇರ್ಫಾನ್ ದವಲ ಸಾಬ್ ಗಾಯಗೊಂಡಿರುವಂತಹ ಬಾಲಕ ಅಬ್ದುಲ್ ಕಲಾಂ ಆಜಾದ್ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಂತಹ ವಿದ್ಯಾರ್ಥಿ. jevargi police ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ನಮ್ಮ ಪಾಡಿಗೆ ನಾವು ಸೈಡಲ್ಲಿ ಹೋಗ್ತಾ ಇದ್ರು ಕೂಡ ಯಾವ ರೀತಿಯಾಗಿ ಅಪಘಾತಗಳಾಗ್ತವೆ ಅಂತ ಹೇಳಿ ನಾವೇ ಹೋಗಿ ಅಪ ಅಪಘಾತ ಮಾಡ್ಕೊಳ್ತೀವಿ ಅನ್ನುವಂತಹ ಒಂದ್ ಕಡೆ ಭಯ ಇದ್ರೆ, ಮತ್ತೊಂದು ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಪಾಪ ವಿದ್ಯಾರ್ಥಿಯ ಕೈ ಯಾವ ರೀತಿಯಾಗಿ ನಜ್ಜುಗುಜ್ಜಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಅದು ಬಲಗೈ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗಿದೆ, ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಬಟ್ ಆದ್ರೆ ಅದು ಯಾವ ರೀತಿಯಾಗಿ ಆ ಮಗುವಿನ ಪರಿಸ್ಥಿತಿ ಇದೆ ಅಂತ ಹೇಳಿ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಟ್ ಆದ್ರೆ ವಿದ್ಯಾರ್ಥಿಯನ್ನ ಇದೀಗ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಸೈಕಲ್ನಲ್ಲಿ ತನ್ನ ಪಾಡಿಗೆ ತಾನು ಶಾಲೆಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಬಸ್ ಡಿಕ್ಕಿಯನ್ನ ಹೊಡೆದಿದೆ. ಬಸ್ ಡಿಕ್ಕಿಯಾದ ರಭಸಕ್ಕೆ ಮಗುವಿನ ಬಲಗೈ ನಜ್ಜುಗುಜ್ಜಾಗಿದೆ. ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಂತಹ ವಿದ್ಯಾರ್ಥಿ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೈಕಲ್ನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಹಿಂದೆಗಡೆಯಿಂದ ಬಸ್ ಹೋಗಿ ಡಿಕ್ಕಿಯನ್ನ ಹೊಡೆದಿದೆ. ಆ ಡಿಕ್ಕಿಯ ರಭಸಕ್ಕೆ ಈ ರೀತಿಯಾದಂತಹ ಒಂದು ಅನಾಹುತ ಸಂಭವಿಸಿದೆ. ಒಂದ್ ಕಡೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ, ಮತ್ತೊಂದು ಕಡೆ ಸರಿಯಾದ ಶಿಕ್ಷೆ ಆಗಬೇಕು ಈ ಬಸ್ನ ಡ್ರೈವರ್ಗಳಿಗೆ. ಕಣ್ ಕಾಣಿಸೋದಿಲ್ವಾ ಹೋಗುವಂತಹ ಸಂದರ್ಭದಲ್ಲಿ? ಸೈಕಲಲ್ಲಿ ತಾನೇ ಹೋಗ್ತಾ ಇದ್ದಿದ್ದ ಆ ಮಗು, ಅಡ್ಡ ಬಂದಿಲ್ಲ ಏನಿಲ್ಲ, ಪಾಪ ಆ ಮಗುಗೆ ಆ ಇದಕ್ಕಿದ್ದಂಗೆ ಡಿಕ್ಕಿಯನ್ನ ಹೊಡೆದ್ರೆ ಈಗ ಮಗುವಿನ ಪರಿಸ್ಥಿತಿ ಏನ್ ಗತಿ, ಅದನ್ನ ಯಾರು ನೋಡ್ಕೊಳ್ತಾರೆ ಅಂತ ಹೇಳಿ. ಇವರೇನೋ ಅಪಘಾತಗಳನ್ನ ಮಾಡ್ಬಿಡ್ತಾರೆ, ಅಪಘಾತ ಮಾಡ್ಬಿಟ್ಟು ಅಯ್ಯೋ ಸಾರಿ ಆಯ್ತು ನಮಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ ಅನ್ನೋ ಅಷ್ಟ್ರ ಮಟ್ಟಿಗೆ ಅವ್ರ ಪಾಡಿಗೆ ಅವ್ರ ಕೆಲಸ ನೋಡ್ಕೊಳಕ್ ಹೋಗ್ತಾರೆ. ಬಟ್ ಪಾಪ ಮಗುವಿನ ಪರಿಸ್ಥಿತಿ ಈಗ ಬಲಗೈ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗಿದೆ, ತನ್ನ ಭವಿಷ್ಯ ಏನಾಗ್ಬೇಡ ಅಂತ.